ದೆಹಲಿಯಲ್ಲಿ ಕೇಂದ್ರ ಸಚಿವರನ್ನ ಭೇಟಿ ಮಾಡಿದ್ದಾರೆ ಡಿಸಿಎಂ DK Shivakumar ಅವರು. ಕೇಂದ್ರ ಪರಿಸರ ಸಚಿವ Bhupender Yadav ಅವರ ಭೇಟಿಯಾಗಿದೆ. ಎತ್ತಿನಹೊಳೆ ಯೋಜನೆಗೆ ಕ್ಲಿಯರೆನ್ಸ್ ಬಗ್ಗೆ ಮಾತುಕತೆಗೆ ಮುಂದಾಗಿರೋದು ಡಿಸಿಎಂ DK Shivakumar ಅವರು. ಅರ್ಧ ಯೋಜನೆ ಕಾಮಗಾರಿ ಮುಗ್ದಿದೆ ಅಂತೇಳಿ ಇದ್ರ ಬಗ್ಗೆ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಕೆಲವೆಡೆ ಪರಿಸರ ಇಲಾಖೆಯ ಅನುಮತಿ ಬೇಕಾಗಿದೆ, ಹಾಗಾಗಿ ಅದನ್ನ ಕ್ಲಿಯರ್ ಮಾಡಿಕೊಡಿ ಅಂತೇಳಿ ಬೇಡಿಕೆ ಇಟ್ಟಿದ್ದಾರೆ ಡಿಸಿಎಂ DK Shivakumar ಅವರು. ಕೇಂದ್ರ ಪರಿಸರ ಸಚಿವರಿಗೆ DK Shivakumar ಅವರು ಮನವಿ ಮಾಡಿಕೊಂಡಿದ್ದಾರೆ. ಎತ್ತಿನಹೊಳೆ ಯೋಜನೆಗೆ ಸಂಬಂಧಪಟ್ಟಂತೆ ಅರ್ಧ ಕಾಮಗಾರಿ ಆಗಿದೆ, ಇನ್ನು ಕೆಲವು ಕಡೆ ಫಾರೆಸ್ಟ್ ಡಿಪಾರ್ಟ್ಮೆಂಟಿಂದ ಕ್ಲಿಯರೆನ್ಸ್ ಸಿಗಬೇಕಾಗಿದೆ, ಹೀಗಾಗಿ ಅದಕ್ಕೆ ಸಂಬಂಧಪಟ್ಟಂತೆ ಒಂದು ಸ್ವಲ್ಪ ಗಮನ ಹರಿಸಿ ಅಂತೇಳಿ ಮನವಿ ಮಾಡಿದ್ದಾರೆ D C M D K Shivakumar ಅವರು. ಕೇಂದ್ರ ಪರಿಸರ ಸಚಿವ Bhupender Yadav ಅವರನ್ನ ಭೇಟಿ ಮಾಡಿ ಎತ್ತಿನಹೊಳೆ ಯೋಜನೆ ಕ್ಲಿಯರೆನ್ಸ್ ಬಗ್ಗೆ ಮಾಹಿತಿಯನ್ನು ಕೊಟ್ಟು ಇಲ್ಲಿವರೆಗೂ ಎಷ್ಟೆಷ್ಟು ಯೋಜನೆಗೆ ಸಂಬಂಧಪಟ್ಟ ಕಾಮಗಾರಿ ಆಗಿದೆ, ಇನ್ನೂ ಎಷ್ಟು ಪೆಂಡಿಂಗ್ ಇದೆ, ಯಾವ್ಯಾವ ಕಡೆ ಕ್ಲಿಯರೆನ್ಸ್ ಸಿಗಬೇಕಿದೆ, ಅದೆಲ್ಲದಕ್ಕೂ ಸಂಬಂಧಪಟ್ಟಂತೆ D C M D K Shivakumar ಅವರು ಕ್ಲಿಯರೆನ್ಸ್ ಮಾಡಿಸ್ಕೊಡಿ ಅಂತೇಳಿ ಮನವಿ ಮಾಡಿದ್ದಾರೆ.